Hello friends, welcome back to Deethu Shetty Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಚುಂಚನಗಿರಿಯಿಂದ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದಿರೋದು ಬಿದನಗೆರೆ. ಬನ್ನಿ, ಒಳಗಡೆ ಫೋಟೋಸ್ ವಿಡಿಯೋಸ್ ಎಲ್ಲ ಇದ್ರೆ ನಿಮಗೂ ಕೂಡ ತೋರಿಸ್ತೀನಿ, ಇಲ್ಲ ಅಂದರೆ ಇಲ್ಲಿಂದಾನೇ ನೋಡ್ಕೊಂಬಿಡಿ.
ಈ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿದು ಸ್ಟ್ಯಾಚು ಇದೆಯಲ್ಲ, ಅದು 161 ಅಡಿ ಎತ್ತರ ಇದೆ.
ಆಂಜನೇಯ ಸ್ವಾಮಿ ಮೂರ್ತಿದು ಈ ಕಡೆ ಸ್ವಲ್ಪ ದೂರ ನಡ್ಕೊಂಡು ಬಂದರೆ ಇಲ್ಲಿಂದಾನೇ ದರ್ಶನಕ್ಕೆ ದಾರಿ. ಸೊ ನಾವಿವಾಗ ದರ್ಶನ ಮಾಡೋಕ್ಕೆ ಅಂತ ಹೋಗ್ತಿದ್ದೀವಿ. ಇಲ್ಲಿ ಯಾವುದೋ ಸ್ಕೂಲ್ ಮಕ್ಳನ್ನ ಕೂಡ ಕರ್ಕೊಂಬಂದಿದ್ದಾರೆ, ಅವ್ರುಗಳು ಎಲ್ಲ ದರ್ಶನ ಮಾಡೋಕ್ಕೆ ಅಂತ ಹೋಗ್ತಿದ್ದಾರೆ.
ಶನಿ ಭಗವಂತನ ದರ್ಶನದ ಸಮಯದಲ್ಲಿ ಸುವರ್ಣ ಲೇಪಿತ ಬಂಗಾರದ ಶನಿ
ಇದೇನೆ ಅನ್ನದಾಸೋಹಕ್ಕೆ ದಾರಿ. ಇದು ಅನ್ನದಾಸೋಹ ನೀಡುವಂತ ಜಾಗ. ಇಲ್ಲೇನು ಟೇಬಲ್ ಎಲ್ಲ ಅರೇಂಜ್ ಮಾಡಿಲ್ಲ. ಇಲ್ಲಿ ಪ್ಲೇಟ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಇಲ್ಲಿ ರೈಸು ಸಾಂಬಾರ್ ಇಟ್ಟಿದ್ದಾರೆ, ನಾವೇ ಹಾಕೊಂಡು ತಿನ್ಬೋದು. ಬಟ್ ಡೈಲಿ ಹಂಗ ಇಲ್ಲ ಇವತ್ತು ಹಂಗ ಗೊತ್ತಿಲ್ಲ. ಇಲ್ಲೊಂದು ಎಲಿಫೆಂಟ್ ಸ್ಟ್ಯಾಚು ಕೂಡ ಇಟ್ಟಿದ್ದಾರೆ.
ಈ ಆನೆ ಸ್ಟ್ಯಾಚು ಯಾವುದು ಅಂದರೆ ಮೈಸೂರು ದಸರಾದಲ್ಲಿ ಅಂಬಾರಿಯನ್ನು ಹೊರ್ತಿದ್ದಂತಹ ಅರ್ಜುನ. ಇದನ್ನು ಅದರ ನೆನಪಿಗೋಸ್ಕರ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸ್ಥಾಪಿಸಿದ್ದಾರಂತೆ.
ಇದೆಲ್ಲ ದೇವಸ್ಥಾನದ್ದು ದರ್ಶನಕ್ಕೆ ಹೋಗೋವಾಗ ಸಿಗೋವಂಥದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲಾನು.
ಇಲ್ಲಿಂದ ನಾವು ಈಗ ಮೊದಲನೇದಾಗಿ ದರ್ಶನ ಮಾಡೋಕ್ಕೆ ಹೋಗ್ತಾ ಇರೋದು ಶನೇಶ್ವರ ಸ್ವಾಮಿ ದೇವರ ಗುಡಿಗೆ. ಇಲ್ಲಿ ನಾವು ಹೋಗ್ತಾ ಇದ್ದಂಗೆನೆ ಎಳ್ಬತ್ತಿ ಮತ್ತು ಪೂಜೆ ಸಾಮಾನೆಲ್ಲ ಇಟ್ಟಿರ್ತಾರೆ, ಬೇಕಂದರೆ ಅಲ್ಲೇ ಕೂಡ ತೊಗೊಬೋದು. ಅದಾದಮೇಲೆ ನಮಗೆ ಮೊದಲಿಗೆ ಸಿಗೋದು ಮಹಾಗಣಪತಿ ಇದು ಒಂದು ವಿಗ್ರಹ. ನಾವು ಶನಿದೇವರ ಮೂಲ ವಿಗ್ರಹದ ಹತ್ರ ಹೋಗೋ ಮುಂಚೆ ಇಲ್ಲಿ ಸುತ್ತ ನವಗ್ರಹಗಳ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ನಾವು ಶನಿದೇವ್ರ ದೇವಸ್ಥಾನಕ್ಕೆ ಹೋಗೋದು. ಮಹಾಗಣಪತಿ ವಿಗ್ರಹ ನೋಡಿದ್ಮೇಲೆ ನಮಗೆ ಮೊದಲನೇದಾಗಿ ಸಿಗೋದು ಸೂರ್ಯಗ್ರಹ. ಪ್ರತಿ ಗ್ರಹಗಳ ವಿಗ್ರಹಗಳ ಜೊತೆ ದಂಪತಿ ಸಮೇತ ಕೂಡ ಇಟ್ಟಿದ್ದಾರೆ. ಇದು ಚಂದ್ರಗ್ರಹ.
ರಂಗೋಲಿಯನ್ನು ಯಾರು ಮುಟ್ಟಬಾರದು. ಇಲ್ಲಿ ರಂಗೋಲಿ ಹಾಕಿದ್ದಾರೆ ಆಂಜನೇಯ ಸ್ವಾಮಿದು. ಚಂದ್ರ ವಿಗ್ರಹನ ನೋಡ್ಕೊಂಡು ಬಂದ್ಮೇಲೆ ಇಲ್ಲಿ ಮಂಗಳ ಇದೆ. ನೆಕ್ಸ್ಟ್ ಬುಧ ಗ್ರಹ.
ಭಕ್ತಿನಗರ ಬಿದನಗೆರೆ ಶ್ರೀ ಭಗವಂತ ಹಾಗೂ ನವಗ್ರಹ
ಇಲ್ಲೊಂದು ರಂಗೋಲಿಯನ್ನ ಬಿಡಿಸಿದ್ದಾರೆ.
ಇದು ಶನಿದೇವರ ರಂಗೋಲಿ.
ತುಂಬಾ ಚೆನ್ನಾಗಿ ಬಿಡಿಸಿದ್ದಾರೆ. ಪರಮ ಪೂಜ್ಯ. ಇದು ಗುರು,
ಶ್ರೀ ಕ್ಷೇತ್ರದ ಪರಿಸರದ ಸ್ವಚ್ಛತೆಯನ್ನು
ಇದು ಶುಕ್ರ.
ಹಾಗೂ ಶುದ್ಧವಾದ ಎಳ್ಳು ಬತ್ತಿಯನ್ನು ಶನಿ ಭಗವಂತನ ಮುಂದೆ ಹಚ್ಚಿದ ನಂತರ
ಇದಿಷ್ಟು ಈ ಕಡೆ ಲೆಫ್ಟ್ ಸೈಡಿಗಿರೋ ಅಂತ ಗ್ರಹಗಳು. ಈ ಗ್ರಹಗಳನ್ನ ನೋಡ್ಕೊಂಡು ನಾವು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ನವಗ್ರಹ ನವಗ್ರಹ ಧಾನ್ಯಗಳನ್ನು ತೆಗೆದುಕೊಂಡು
ಇದೇ ನೋಡಿ ಶನಿದೇವರ ಮೂಲ ವಿಗ್ರಹ. ಇಲ್ಲಿ ಅನ್ನದಾಸೋಹಕ್ಕೆ ನಾವು ದುಡ್ಡನ್ನು ಬೇಕಾದರೆ ಕೊಡ್ಬೋದು. ಅಲ್ಲಿ ಒಬ್ಬರು ಪೂಜಾರಿ ಕೂತಿದ್ದಾರಲ್ಲ ಅವ್ರ ಹತ್ರ.
ದೇವ್ರ ದೇವಸ್ಥಾನ ನೋಡ್ಕೊಂಡು ಇವಾಗ ಮತ್ತೆ ಗ್ರಹಗಳನ್ನ ಸುತ್ತಕ್ಕೆ ಹೋಗ್ತಿದೀವಿ. ಇದು ಶನಿದೇವರು.
ಭಕ್ತಾದಿಗಳಲ್ಲಿ ವಿನಂತಿ, ಶ್ರೀ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳು ಶ್ರೀ ಕ್ಷೇತ್ರದ ಪರಿಸರದ ಸ್ವಚ್ಛತೆಯನ್ನು ಕಾಪಾಡಬೇಕಾಗಿ
ನಾಳೆ ಶಿವರಾತ್ರಿ ಆಗಿರೋದ್ರಿಂದ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಿದ್ದಾರೆ ದೇವಸ್ಥಾನದಲ್ಲಿ.
ಆದರೆ ನಾನು ಈ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಗಿದೆ.
ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡ್ತಿದ್ದಾರೆ. ಇದು ರಾಹು.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ.
ಮತ್ತೆ ಇಲ್ಲಿ ತುಲಾಭಾರನೂ ಕೂಡ ಮಾಡ್ಬೋದು ಅಂತ ಅನ್ಸುತ್ತೆ. ಸೊ ಇಲ್ಲಿ ತಕ್ಕಡಿನ ಇಟ್ಟಿದ್ದಾರೆ. ಇಲ್ಲಿ ಕೇತು ವಿಗ್ರಹ ಇದೆ.
ಭಕ್ತಿನಗರದ ಎಲ್ಲ ಭಕ್ತಾದಿಗಳು ದೇವರ ದರ್ಶನದ ಸಮಯದಲ್ಲಿ
ಅದಾದ್ಮೇಲೆ ಆಂಜನೇಯ ದಂಪತಿ ಮಂದಿರ.
ಆಂಜನೇಯ ಸ್ವಾಮಿನ ಬ್ರಹ್ಮಚಾರಿ ಅಂತ ಹೇಳ್ತಾರೆ, ಬಟ್ ಇಲ್ಲಿ ದಂಪತಿ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ನಾವು ಕೂಡ ತಿಳ್ಕೊತೀವಿ. ಅಲ್ಲಿ ಅರ್ಚಕರನ್ನ ಕೇಳಿದ್ದಕ್ಕೆ ಸರಿಯಾಗಿ ಹೇಳಲಿಲ್ಲ.
ಇವಾಗ ಇಲ್ಲೇ ಒಳಗಡೆಯಿಂದಾನೇ ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಕ್ಕೆ ಹೋಗ್ಬೇಕು.
ನವಗ್ರಹ ದೇವತೆಗಳಿಗೆ ಬೇಕಾದ ಧಾನ್ಯಗಳನ್ನು ಅರ್ಪಿಸಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದ ನಂತರ ಮುಂದೆ ಸಾಗಬೇಕು.
ಚೆನ್ನಾಗಿ ಮಾಡಿದ್ದಾರೆ ಒಂಥರ.
ಪ್ರಾರ್ಥನೆ ಮಾಡುವ ಸಮಯದಲ್ಲಿ ದೂರವಾಗಿ ನವಗ್ರಹ ದೇವತೆಗಳು ನಿಮಗೆ ಆಶೀರ್ವದಿಸುತ್ತಾರೆ.
ಎಲ್ಲರ ಅಚ್ಚುಮೆಚ್ಚಿನ ಆಂಜನೇಯ ಸ್ವಾಮಿ ಬಜರಂಗಿಯ ದರ್ಶನವನ್ನ ಮಾಡಕ್ ಹೋಗ್ತಾ ಇದೀವಿ.
ನೀವು ದೇವರಿಗೆ
ಇದು ಆಂಜನೇಯ ಸ್ವಾಮಿ ವಿಗ್ರಹ.
ಶ್ರೀಮಠದ
ಈಗ ನಾವು ಹೋಗಿರೋದು ಪಂಚಮುಖಿ ಆಂಜನೇಯ ಸ್ವಾಮಿದು ಮೂಲ ವಿಗ್ರಹನ ನೋಡಲಿಕ್ಕೆ. ಇದು ಆಂಜನೇಯ ಸ್ವಾಮಿದು ವಾಹನ ಅಂತ. ಆ್ಯಂಡ್ ಇಲ್ಲೂ ಕೂಡ ಶಾಪಿಂಗ್ ಮಾಡ್ಬೋದು, ನಾವೇನು ಮಾಡಲಿಲ್ಲ. ಮತ್ತು ಇಲ್ಲೇನೋ ಕಲ್ ಥರ ಇದೆಯಲ್ಲ, ಅದು ರಾಮ ಸೇತುವೆಯ ತೇಲುವ ಕಲ್ಲಂತೆ. ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ನಾವಿವಾಗ ಹೊರಗಡೆ ಬಂದ್ವಿ.
ಈ ಪಂಚಮುಖಿ ಆಂಜನೇಯನ ಪಾದಕ್ಕೆ ಹೋಗುವ ದಾರಿ, ಆದ್ರೆ ಗೇಟ್ ಹಾಕ್ಬಿಟ್ಟಿದ್ದಾರೆ, ಯಾರನ್ನೂ ಬಿಡ್ತಾ ಇಲ್ಲ.
ಆದ್ದರಿಂದ ಎಲ್ಲ ಭಕ್ತಾದಿಗಳು ಶ್ರೀಮಠದ ಈ ಕಾರ್ಯಕ್ಕೆ ಒಂದು ಚೀಲ ಅಕ್ಕಿಯನ್ನು ನಮ್ಮ ಸೇವಾ ಕೌಂಟರ್ನಲ್ಲಿ ಸೇವೆ ಸಲ್ಲಿಸಿ ತಮ್ಮ ಕುಟುಂಬದ ಹೆಸರನ್ನು ಸೇರಿಸಿ ದೇವರ ಪ್ರಸಾದ.
ಮೇಲೆ ಹೋದ್ರೆ ಅಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಪಾದದ ಹತ್ರ ಹೋಗ್ಬೋದಿತ್ತು, ಬಟ್ ಬಿಡಲ್ಲ.
ಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿವ ಆಂಜನಿ ಗರ್ಭ ಸಂಭೂತ ಸುಗ್ರೀವ ಸಖ್ಯೋತ್ತಮ ರಾಮಪ್ರಿಯ ನಮಸ್ತುಭ್ಯಂ ಶ್ರೀ ಹನುಮಾನ್ ಪಾಹಿ ಮಾಂ ಸದಾ.
ಇಲ್ಲಿಂದ ವಾಪಸ್ ನಾವಿವಾಗ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಬುದ್ಧಿರ್ಬಲ ದರ್ಶನ ಪಡೆದು ಆಂಜನೇಯನ ಪಾದದ ಉಲ್ಲೇಖವಾಗಿದೆ.
ಇಲ್ಲಿ ಶ್ರೀಮಠದ ಗೋಶಾಲೆ ಕೂಡ ಇದೆ, ಬಟ್ ನಾವೇನು ಅಲ್ಲಿಗೆ ಹೋಗ್ಲಿಲ್ಲ. ಆ್ಯಂಡ್ ಶಾಪಿಂಗ್ ಕೂಡ ಮಾಡ್ಬೋದು ಇಲ್ಲಿ. ನಾವೇನು ಶಾಪಿಂಗ್ ಹೋಗಲ್ಲ.
ಶ್ರೀ ಕ್ಷೇತ್ರಕ್ಕೆ ಬರುವ
ಇಲ್ಲಿ ಮೊದಲನೇ ಪೂಜೆ ಶಾನೇಶ್ವರ ಸ್ವಾಮಿಗಂತೆ, ಎರಡನೇ ಪೂಜೆ ಪಂಚಮುಖಿ ಆಂಜನೇಯಂಗೆ, ಮೂರನೇ ಪೂಜೆ ಉದ್ಭವ ಬಸವಣ್ಣನಿಗೆ. ಆಂಜನೇಯ ಸ್ವಾಮಿ ಮತ್ತೆ ಶನಿದೇವ್ರ ದೇವಸ್ಥಾನ ಇದೆ. ಉದ್ಭವ ಬಸವಣ್ಣ ಎಲ್ಲಿದೆ ಅಂತ ನೋಡ್ತಿದ್ವಿ. ಅಲ್ಲಿ ಯಾರೋ ಒಬ್ರು ಹೇಳಿದ್ರು, ಇಲ್ಲಿ ಒಂಥರ ಆರ್ಚ್ ಥರ ಕಾಣ್ತಿದೆಯಲ್ಲ, ಇಲ್ಲಿದೆ ಹೋಗಿ ಅಂತ ಅಂದ್ಬಿಟ್ಟು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ನಿಮಗೂ ತೋರಿಸ್ತೀನಿ ಬನ್ನಿ. ಇದೇ ಉದ್ಭವ ಬಸವಣ್ಣ ಪುಣ್ಯಕ್ಷೇತ್ರ.
ಇಲ್ಲೇನು ಯಾವುದೇ ರೀತಿ ಅರ್ಚಕರು ಇರಲಿಲ್ಲ ನಾವು ಹೋದಾಗ. ಫಸ್ಟೇನೆ ಎಲ್ಲ ಪೂಜೆ ಮಾಡಿ ಹೋಗಿರ್ತಾರೆ ಅಂತ ಅನಿಸುತ್ತೆ. ಹಾಗಾಗಿ ನಾವು ಹೋದಾಗ ಯಾರೂ ಇರಲಿಲ್ಲ ಇಲ್ಲಿ. ಮತ್ತು ಇಲ್ಲಿ ಒಂದು ಹುತ್ತ ಕೂಡ ಇದೆ. ಈ ಒಂದು ಕ್ಷೇತ್ರಕ್ಕೆ ಬೆಂಗಳೂರಿಂದ ಬರೋದಾದರೆ 60 ಕಿಲೋಮೀಟರ್ ಆಗುತ್ತೆ. ಚನ್ನರಾಯಪಟ್ಟಣದಿಂದ ಬರೋದಾದರೆ 83 ಕಿಲೋಮೀಟರ್ ಆಗುತ್ತೆ. ಹಿರಿಸವೆಯಿಂದ ಬರೋದಾದರೆ 75 ಕಿಲೋಮೀಟರ್ ಆಗುತ್ತೆ. ಹಾಗೆ ಚುಂಚನಗಿರಿಯಿಂದ ಬರೋದಾದರೆ 50 ಕಿಲೋಮೀಟರ್ ಮತ್ತು ಕುಣಿಗಲಿಂದ 6.5 ಕಿಲೋಮೀಟರ್ ಆಗುತ್ತೆ. ನಾವು ಚುಂಚನಗಿರಿ ಮತ್ತು ಬಿದನಗೆರೆ ಆಂಜನೇಯ ಸ್ವಾಮಿನ ನೋಡಿಕೊಂಡು ವಾಪಸ್ ಮನೆಗೆ ಹೊರಟ್ವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you everyone.